ಹಾಯ್ ಎಲ್ಲರಿಗೂ ನಮಸ್ತೆ, ಭಾರತೀಸ್ ಫುಡ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಬನ್ನಿ ಇವತ್ತು ಒಂದು simple snacks recipe gobi lollipop ಮಾಡೋಣ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಇಲ್ಲಿ ನಾನು ಮೀಡಿಯಂ ಸೈಜಿನ ಫ್ರೆಶ್ ಆಗಿರೋ ಒಂದು ಗೋಬಿ ತಗೊಂಡಿದ್ದೀನಿ. ಈ ಗೋಬಿ ಸ್ವಲ್ಪ ಉಗುರು ಬೆಚ್ಚಗಿನ ನೀರಿಗೆ ಸ್ವಲ್ಪ ಉಪ್ಪು ಅರಿಶಿಣ ಹಾಕಿ ಎರಡು ನಿಮಿಷ ನೆನೆಸಿ ಆಮೇಲೆ ತೆಗೆದ್ಬಿಟ್ಟು ನಂತರ ಕಂಪ್ಲೀಟ್ ಆಗಿ ಅದರಲ್ಲಿರುವ ನೀರನ್ನೆಲ್ಲ ತೆಗೆದು ಸ್ವಲ್ಪ ಒಣಗಿಸಿ ಆಮೇಲೆ ಬಳಸ್ಕೋಬೇಕು. ಇಲ್ಲಿ ಗೋಬಿ ನೀರಿನಲ್ಲಿ ಕುದಿಸಲಿಕ್ಕೆ ಹೋಗ್ಬಾರ್ದು. ಇವಾಗ ಈ ಗೋಬಿಯ ಎಲೆ ಎಲ್ಲ ತೆಗೆದು ಸಣ್ಣ ಸಣ್ಣ ಪೀಸ್ ಆಗಿ ಕಟ್ ಮಾಡ್ಕೊಂಡು ಈ ತರ ತುಂಬಾ ದಪ್ಪನೂ ಬೇಡ, ತುಂಬಾ ಸಣ್ಣನೂ ಬೇಡ. ನೀವು ನೋಡ್ಬೋದು ಈ ಸೈಜಿನ ಎಲ್ಲಾ ಪೀಸ್ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಈ ಪೀಸ್ಗೆ ಟೂತ್ ಪಿಕ್ ನಿಂದ ಈ ತರ ಚುಚ್ಚಿ ಲಾಲಿಪಾಪ್ ತರ ರೆಡಿ ಮಾಡ್ಕೋಬೇಕು. ನಿಮಗೆ ಟೂತ್ ಪಿಕ್ ಬೇಡ ಅಂದ್ರೆ ಹಾಗೇನು ಮಾಡ್ಕೋಬಹುದು. ಇವಾಗ ಎಲ್ಲಾ ಗೋಬಿ ಪೀಸ್ಗೆ ಟೂತ್ ಪಿಕ್ ನಿಂದ ಚುಚ್ಚಿ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಬ್ಯಾಟರ್ ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ಒಂದು ಬೌಲ್ಗೆ ಆರು ಚಮಚ ಮೈದಾ, ಆರು ಚಮಚ ಕಾರ್ನ್ಫ್ಲೋರ್, ಐದು ಚಮಚ ರೈಸ್ ಫ್ಲೋರ್, ಒಂದು ಚಮಚ ಖಾರದ ಪುಡಿ, ಅರ್ಧ ಚಮಚ ಉಪ್ಪು, ಒಂದು ಚಮಚ ಆರಿಗ್ಯಾನೋ, ಅರ್ಧ ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಮೊದಲು ಡ್ರೈ ಮಿಕ್ಸ್ ಮಾಡಿ ನಂತರ ಸ್ವಲ್ಪ ಸ್ವಲ್ಪನೇ ನೀರ್ ಹಾಕಿ ಬಜ್ಜಿ ಮಾಡ್ತೀವಲ್ಲ ಆ ಹದಕ್ಕೆ ಬರೋ ತರ ಕಲಸ್ಕೋಬೇಕು. ಸ್ವಲ್ಪ ಗಟ್ಟಿಯಾಗಿನೇ ಇರ್ಬೇಕು. ಇವಾಗ ಕಲಸಿದ ಹಿಟ್ಟು ನೆನಿಲಿಕ್ಕೆ ಐದು ನಿಮಿಷ ಮುಚ್ಚಳ ಮುಚ್ಚಿ ಸೈಡ್ಗೆ ಎತ್ತಿಟ್ಬಿಡಿ. ಈ ಕಡೆ ಡೀಪ್ ಫ್ರೈ ಮಾಡಕ್ಕೆ ಕಡಾಯಿನಲ್ಲಿ ಎಣ್ಣೆ ಹಾಕಿ ಮೊದಲು ಐದು ನಿಮಿಷ ಮೀಡಿಯಂ ಫ್ಲೇಮ್ ನಲ್ಲಿ ಕಾಯಿಸ್ಲಿಕ್ಕೆ ಇಡಬೇಕು. ಇವಾಗ ಎಣ್ಣೆ ಮತ್ತು ಹಿಟ್ಟು ಕೂಡ ರೆಡಿಯಾಗಿದೆ. ಈಗ ಏನ್ ಮಾಡ್ಬೇಕಂದ್ರೆ ಟೂತ್ ಪಿಕ್ ನಿಂದ ಚುಚ್ಚಿ ರೆಡಿ ಮಾಡಿರುವ ಒಂದೊಂದೇ ಗೋಬಿನ ತಗೊಂಡು ಈ ತರ ಹಿಟ್ಟಿನಲ್ಲಿ ಅದ್ದಿ ಎಣ್ಣೆಯಲ್ಲಿ ಬಿಡಬೇಕು. ಎಣ್ಣೆಯಲ್ಲಿ ಹಾಕಿದ ನಂತರ ಎರಡರಿಂದ ಮೂರು ನಿಮಿಷ ಲೋ ಟು ಮೀಡಿಯಂ ಫ್ಲೇಮ್ ನಲ್ಲಿ ಫ್ರೈ ಮಾಡಿ ತೆಗೆದಿಡ್ಬೇಕು. ಇದೇ ತರ ಉಳಿದ ಗೋಬಿ ಕೂಡ ರೆಡಿ ಮಾಡ್ಕೋಬೇಕು. ಇವಾಗ ಎಲ್ಲಾ ಗೋಬಿ ಲಾಲಿಪಾಪ್ ರೆಡಿ ಆಗಿದ್ದಾವೆ. ಇವಾಗ ಇವು ಆರರಿಂದ ಏಳು ನಿಮಿಷ ತಣ್ಣಗಾಗ್ಲಿಕ್ಕೆ ಬಿಡ್ಬೇಕು. ಎಲ್ಲಾ ಲಾಲಿಪಾಪ್ ತಣ್ಣಗಾದ್ಮೇಲೆ ಇವಾಗ ಸೆಕೆಂಡ್ ಟೈಮ್ ಮತ್ತೆ ಫ್ರೈ ಮಾಡ್ಬೇಕು. ಅದೇ ಎಣ್ಣೆ ಬಿಸಿ ಮಾಡಿ ಇವಾಗ ಸ್ವಲ್ಪ ಸ್ವಲ್ಪನೇ ಹಾಕಿ ಮತ್ತೆ ಎರಡು ನಿಮಿಷ ಫ್ರೈ ಮಾಡ್ಬೇಕು. ಎರಡನೇ ಸಲ ಫ್ರೈ ಮಾಡಿದ್ರೆ ತುಂಬಾನೇ ಗರಿಗರಿಯಾಗಿ ಬರುತ್ತೆ. ಇವಾಗ ಇವು ಫ್ರೈ ಆಗಿದಾವೆ. ಇದೇ ತರ ಎಲ್ಲಾನು ಫ್ರೈ ಮಾಡಿ ತೆಗೆದಿಟ್ಕೋಬೇಕು. ನೋಡಿ ಎಷ್ಟು ಕಲರ್ಫುಲ್ ಆಗಿ ಕಾಣಿಸ್ತಾ ಇದಾವೆ ಅಂತ. ಮೇಲೆ ಕ್ರಿಸ್ಪ್, ಒಳಗಡೆ ಸಾಫ್ಟ್ ಆಗಿ ಬಂದಿದಾವೆ. ಈ ಗೋಬಿ ಲಾಲಿಪಾಪ್ ಕಂಪ್ಲೀಟ್ ಆಗಿ ಚೆನ್ನಾಗಿ ಬೆಂದಿದಾವೆ. ಇವಾಗ ಸರ್ವ್ ಮಾಡ್ಕೊಂಡು ನಿಮಗೆ ಇಷ್ಟವಾದ green chutney, red chutney, tomato ketchup ಇಲ್ಲ ಅಂದ್ರೆ ಗ್ರೀನ್ ಚಿಲ್ಲಿ ಸಾಸ್ ಜೊತೆ ಸವಿಬಹುದು. ಓಕೆ ಗಾಯ್ಸ್, ಈ ಗೋಬಿ ಲಾಲಿಪಾಪ್ ನಿಮಗೆ ಹೇಗೆ ಅನಿಸುತ್ತೆ ಅಂತ ಒಂದು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಒಂದು ಲೈಕ್, ಶೇರ್ ಅಂಡ್ ಪ್ಲೀಸ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಮುಂದೆ ಇನ್ನಷ್ಟು ಹೊಸ ರೆಸಿಪಿ, ಹೊಸ ರುಚಿಯೊಂದಿಗೆ ಸಿಗೋಣ. ಸದಾಕಾಲ ಟೇಕ್ ಕೇರ್ ಅಂತ ಹೇಳ್ತಾ ಈ ವಿಡಿಯೋ ನೋಡಿದ್ದಕ್ಕೆ ತುಂಬಾನೇ ಧನ್ಯವಾದಗಳು.